ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ವಿವೇಕಾನಂದ ನಗರದಲ್ಲಿ ನೂತನ ಕಾರ್ಮಿಕ ಭವನ ಉದ್ಘಾಟನೆ. ಮಂಡ್ಯದ ವಿವೇಕಾನಂದ ನಗರದಲ್ಲಿ ಕಾರ್ಮಿಕ ಇಲಾಖೆ ಮತ್ತು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ನೂತನ ಕಾರ್ಮಿಕ ಭವನ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ನೂತನ ಕಟ್ಟಡವನ್ನು ಕರ್ನಾಟಕ ಸರ್ಕಾರ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.ಚಲುವರಾಯಸ್ವಾಮಿ ಅವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ಅವರು ವಹಿಸಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಿನಿ, ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ.ವಿ, ಮೂಡ ಅಧ್ಯಕ್ಷರಾದ ನಯೀಂ, ಮೈಶುಗರ್ ಅಧ್ಯಕ್ಷರಾದ ಸಿಡಿ ಗಂಗಾಧರ್, ರವಿಕುಮಾರ್ ಎಸ್.ಬಿ ಸೇರಿದಂತೆ ಇತರರು ಹಾಜರಿದ್ದರು.
ಪ್ರೇಮಕುಮಾರಿ ಹಾಗೆ ನಂಜುಂಡಸ್ವಾಮಿ ತಂಡ. ಈ ಒಂದು ಕಾರ್ಯಕ್ರಮದ ದಿವ್ಯ ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದಾರೆ ವೇದಿಕೆ ಮೇಲಿರುವಂತಹ ಎಲ್ಲ ಅತಿಥಿಗಳು. ಮಹಾದೇವಸ್ವಾಮಿ, ಪುಟ್ಟಪ್ಪ, ಡಿಕೆಸಿಬಿ ಮಂಜುನಾಥ್ ಇವರಿಗೆ ಸೈಡಲ್ಲಿ ಕೊನೆಯದಾಗಿ ಒಂದು ಗುಂಪು ಫೋಟೋಗೆ 5 ಲಕ್ಷ ರೂಗಳ ಕಿಟ್ಟನ್ನ, 10,000 ರೂಗಳ ಕಿಟ್ಟನ್ನ
ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಜಿಲ್ಲಾಡಳಿತ ಈ ಒಂದು 3.5 ಕೋಟಿ ವೆಚ್ಚದಲ್ಲಿ ಈ ಒಂದು ಕಟ್ಟಡವನ್ನ ಉದ್ಘಾಟನೆಯನ್ನು ಬಹಳ ಸಂತೋಷವಾಗಿ ನಾನು, ನಮ್ಮ ಶಾಸಕರು ವತಿಯಿಂದ ಅನೇಕರಿಗೆ ಏನೆಲ್ಲ ಸರ್ಕಾರದ ಸೌಲಭ್ಯ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಇನ್ನೂ ನೀವು ಪೂರ್ಣ ಪ್ರಮಾಣದಲ್ಲಿ ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಮ್ಮ ಕುಮಾರರು ಹೇಳ್ತಿದ್ರು, ನಮ್ಮ ನಾಗಣ್ಣ ಇಲ್ಲೇ ಅವ್ರೆ. ಹೋರಾಟಕ್ಕೆ ಅವರೆಲ್ಲ ಸದಾ ನಿಮ್ಮೆಲ್ಲರ ಪರವಾಗಿ, ಕಾರ್ಮಿಕರ ಪರವಾಗಿ ಸರ್ಕಾರದ ಮುಂದೆ ಅನೇಕ ಬೇಡಿಕೆಗಳನ್ನ ಸಲ್ಲಿಸ್ತಕ್ಕಂಥದ್ದು ನಿರಂತರವಾಗಿ ಮಾಡ್ತಾರೆ. ಆದರೆ ಈ ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಳೋಂಥದ್ರಲ್ಲಿ ಮುಂದಾಗಬೇಕು ಅನ್ನೋದು ನನ್ನ ನಿಮ್ಮೆಲ್ರಿಗೂ ವಿನಂತಿ. ಸಾಕಷ್ಟು ಅವಕಾಶಗಳಿದೆ, ಸಾಕಷ್ಟು ಅನುಕೂಲವನ್ನು ಸರ್ಕಾರ ಮಾಡಲಿಕ್ಕೆ ತಯಾರಿದೆ. ನಮ್ಮ ಸರ್ಕಾರ ರೈತರಿಗೆ, ಮಹಿಳೆಯರಿಗಿರ್ಬೋದು, ಕಾರ್ಮಿಕರಿಗಿರ್ಬೋದು, ಯುವಕರಿಗಿರ್ಬೋದು, ಎಲ್ಲ ವಿಚಾರದಲ್ಲೂ ನಮ್ಮ ಕಾರ್ಯಕ್ರಮಗಳು ಮೊದಲನೇ ಆದ್ಯತೆ ನಿಮ್ಮ ಪರವಾಗಿ. ಚರ್ಚೆ ರಾಜಕೀಯವಾಗಿ ಸೌರ ಮಾಡ್ಬೋದು, ಟೀಕೆ ಟಿಪ್ಪಣಿಗಳು ನಿರಂತರವಾಗಿರುತ್ತೆ. ಮಹಾತ್ಮ ಗಾಂಧಿನೇ ಬಿಡದೇ ಇರತಕ್ಕಂಥ ಈ ದೇಶದ ಅನೇಕರು ಇರ್ತಕ್ಕಂಥ ಈ ದೇಶದಲ್ಲಿ ನಾವು ಟೀಕೆ ಬರಲ್ಲ, ಟಿಪ್ಪಣಿ ಬರಲ್ಲ, ಮಾತನಾಡಲ್ಲ ಅಂತಲ್ಲ. 100ಕ್ಕೆ 100 ಒಳ್ಳೆ ಕೆಲಸ ಮಾಡಿದ್ರು ಯಾವ್ದಾದ್ರು ಒಂದು ತಪ್ಪು ಹುಡುಕ್ತಕ್ಕಂಥದ್ದು, ಏನೋ ತಪ್ಪು ಹುಡುಕಕ್ಕಿಲ್ಲ ಅಂದರೆ ಅಯ್ಯೋ ಬಿಡು ಅವರೆಲ್ಲ ಇನ್ನೊಬ್ಬರು ಮಾಡ್ತಿದ್ರು ಅನ್ನೋದು ಇದೆಲ್ಲ ಸಹಜವಾದದ್ದು. ಸರ್ಕಾರದ ಸೌಲಭ್ಯ ಏನಿದೆ ಅದನ್ನು ನೀವು ಪೂರ್ಣ ಪ್ರಮಾಣದಲ್ಲಿ ಮಾಹಿತಿಯನ್ನು ತಗೊಂಡು ಪ್ರತಿ ಮನೆಗೆ ತಲುಪುವಂಥ ಕೆಲಸವನ್ನು ನೀವೆಲ್ಲರೂ ಮಾಡಬೇಕು. ಮುಖಂಡರುಗಳಿರ್ಬೋದು, ಇಲಾಖೆ ಅಧಿಕಾರಿಗಳಿರ್ಬೋದು, ಎಲ್ಲರೂ ಸಹ ಆ ಕೆಲಸವನ್ನು ಮಾಡಬೇಕು. ಆವಾಗ ಕನಿಷ್ಠ ಪ್ರಮಾಣದಲ್ಲಿ ಕಾರ್ಮಿಕರು ಒಂದು ಜೀವನದ ಊಟದ ಮತ್ತು ಅವರ ಸಂಸಾರದ ನಿರ್ವಹಣೆಗೆ ತೊಂದರೆ ಇಲ್ಲದಾಗೆ ಇವತ್ತು ಸರ್ಕಾರ ಅನೇಕ ರೀತಿ ಈಗ ಕೊಡ್ತಾ ಇರ್ತಕ್ಕಂಥ 5 ಗ್ಯಾರಂಟಿಗಳಿರ್ಬೋದು. ಇವತ್ತು ಎಲ್ಲೇ ನೀವು ಪ್ರಯಾಣ ಮಾಡ್ತೀವಿ ಅಂದರೆ ಯಾವುದೇ ಒಂದು ರೂಪಾಯಿ ಖರ್ಚಿಲ್ದಲೇ ನೀವು ಕರ್ನಾಟಕದ ಉದ್ದಕ್ಕೂ ಹೋಗಿ ಬರ್ತಕ್ಕಂಥದ್ದು ಇರ್ಬೋದು, ಆ ದೇವಸ್ಥಾನಕ್ಕಿರ್ಬೋದು, ಮದುವೆಗಿರ್ಬೋದು, ಸಂಬಂಧಿಕರ ಮನೆ ಇರ್ಬೋದು, ಇನ್ನೊಂದಿರ್ಬೋದು, ಇನ್ನೊಂದಿರ್ಬೋದು, ಹೋಗ್ಲಿಕ್ಕಿರ್ಬೋದು. ಕನಿಷ್ಠ ಊಟ ಮಾಡಲಿಕ್ಕೆ 10 kg ಅಕ್ಕಿ ಸಿಗುತ್ತೆ, ಕರೆಂಟ್ಗೆ ದುಡ್ಡು ಕಡ್ದಲೇ ಇರುತ್ತೆ, ಖರ್ಚಿಗೂ 2000 ರೂಪಾಯಿ ಸಿಗುತ್ತೆ. ಅದಲ್ಲದೆ ಕಾರ್ಮಿಕ ಇಲಾಖೆಯಿಂದ ನೀವು ಆಸ್ಪತ್ರೆಗೆ ಹೋದರೆ ಅಥವಾ ಇನ್ಯಾವುದೋ ಸೌಲಭ್ಯ ಸಿಗಬೇಕು ಅಂದರೆ ಇವೆಲ್ಲ ಸಿಗುತ್ತೆ. ಇವೆಲ್ಲ ಲೆಕ್ಕ ಮಾಡಿ ನಿಮ್ಗೆಲ್ರಿಗೂ ಮಾಹಿತಿ ಇದೆ, ಪಾಂಪ್ಲೆಟ್ ಮಾಡಿ ಹಂಚುತ್ತಿದ್ದಾರೆ ನಮ್ಮ ಇಲಾಖೆ ಅಧಿಕಾರಿಗಳು. ಅದನ್ನೆಲ್ಲ ಪಡ್ಕೊಂಡು ಮಾಡಬೇಕು. ನಾವು ಮತ್ತೊಂದು ಕಾರ್ಯಕ್ರಮ ನಾನು ಇವತ್ತು ಹಾಸನ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.